ನಿನ್ನ ಫೇರ್ವೆಲ್ ಪಾರ್ಟಿ ಆಗ್ತಾ ಇದೆ. ನಾನು ಸಂತೋಷವಾಗಿದ್ದೀನಿ, ಎಕ್ಸೈಟೆಡ್ ಆಗಿದ್ದೀನಿ, ಆದರೆ ದುಃಖದಲ್ಲಿದ್ದೀನಿ. ಆದರೆ ಎಕ್ಸೈಟ್ ಆಗಿದ್ದೀನಿ, ದುಃಖದಲ್ಲೂ ಇದ್ದೀನಿ. ಗೊತ್ತಾಗ್ತಾ ಇಲ್ಲ ಏನು ಅಂತ.
ನನ್ ಸ್ಥಿತಿ ಕೂಡ ಹಾಗೇನೇ ಇದೆ.
ಆದರೆ ನಿನ್ನ ಕಾಲು, ಆ ನೋವು.
ಅದು ಸರಿ ಹೋಗ್ಬಿಡುತ್ತೆ. ನಾನು ಔಷಧಿ ತಗೊಂಡಿದ್ದೀನಿ, ಆಯಿಂಟ್ಮೆಂಟ್ ಹಚ್ಚಿದ್ದೀನಿ.
ಔಷಧಿಯಿಂದನೂ ನಿನಗೆ ನಿದ್ದೆ ಬರಲಿಲ್ಲ ಅಂದರೆ ಮೆಸೇಜ್ ಮಾಡು. ಹಾಂ.
ಒಂದ್ ವೇಳೆ ನೆನ್ಪಾದ್ರೆ.
ಕಾಲ್ ಮಾಡ್ಬಿಡು, ಸೀದಾ ಬಂದ್ಬಿಡು.
ಬರಕ್ಕೆ ನನ್ನಿಂದ ಆಗಲ್ಲ, ಬರಕ್ ನಂಗಾಗಲ್ಲ.
ಆದರೆ ಬರೋದಕ್ಕೆ ಬಯಸ್ತೀಯ ಅಲ್ವಾ?
ಹ್ಮ್.